ಇವತ್ತು ನಮ್ಮ strength more than ten lakhs. ಒಬ್ಬ ಸಿ ಎಂಗೂ ಸಹ ಇರದಂತ ನೆಟ್ವರ್ಕ್ ಅನ್ನ ಈ ಭ್ರಷ್ಟರನ್ನ ಮಟ್ಟ ಹಾಕ್ಲಿಕ್ಕೆ, ಮಾಹಿತಿ ಕಲೆ ಹಾಕ್ಲಿಕ್ಕೆ, ಅದನ್ನ ಸಂಗ್ರಹ ಮಾಡಿ ವೆರಿಫೈ ಮಾಡಿ ಜನರ ಮುಂದೆ ಪಬ್ಲಿಷ್ ಮಾಡ್ಲಿಕ್ಕೆ, ಮತ್ತೆ ಅವರ ವಿರುದ್ಧ ಪಿಟಿಷನ್ ಫೈಲ್ ಮಾಡ್ಲಿಕ್ಕೆ we have A separate ಗುಂಪಿನ ಒಂದು ಸಪರೇಟ್ ಗುಂಪನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಕ್ರಿಯೇಟ್ ಮಾಡಿದೀವಿ. ನಮ್ಮ ಎಲ್ಲಾ ಕೇಸ್, ಎಲ್ಲ ಯಾವುದೇ ಕೇಸ್ಗಳಿಗೆ ಅದೊಂದು ಸಪರೇಟ್ ಟೀಮ್ ಇದೆ, dedicated team which will work for us twenty four bar seven, and that's the power of Karnataka. ಮತ್ತೆ ನಮ್ಮ ಟಾರ್ಗೆಟ್ಸ್, ಅವರ್ ಟಾರ್ಗೆಟ್ is ಭ್ರಷ್ಟರು, ಅವ್ರು ಮಾಡಿರುವಂತ ಆಸ್ತಿ, ಅವ್ರು ಬಳಸಿದಂತ ಪವರು. ಮತ್ತೆ ಈ ಭ್ರಷ್ಟರು ಬರೀ ಆ, ಬರೀ ನಮ್ಮಂತವ್ರ ಮೇಲೆ ಅಂತಲ್ಲ, ಎಲ್ಲರ ಮೇಲೂ ಕೂಡ ಮಾಡ್ತಾರೆ. ಆಮೇಲೆ ಈ ಭ್ರಷ್ಟರಿಗೆ ಸಹಾಯ ಮಾಡ್ಲಿಕ್ಕೆ ಭ್ರಷ್ಟ ಪೊಲೀಸರು ಸುಳ್ಳು ಕೇಸ್ ಹಾಕೋದು, ಜೈಲಿಗೆ ಕಳ್ಸೋದು, ಟಾರ್ಗೆಟ್ ಮಾಡೋದು, ಆ, ಮತ್ತೆ ಅಲ್ಲಿ ಮತ್ತೆ ಅಲ್ಲಿ ಮುಂದೆ ಹೋದ್ರೆ ಆ ವಕೀಲರ ಕಾಟ. ಎಲ್ಲ ವಕೀಲರು ಒಳ್ಳೆಯವರು ಅಂತೆಲ್ಲ, ಕೆಟ್ಟವರು ಅಂತೆಲ್ಲ. ಒಂದಷ್ಟು ಗುಂಪು ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಈ ಕೆಟ್ಟ ವಕೀಲರು ಅವರನ್ನ ಆ, they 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 ಒಂದು ರೀತಿಯ ಅತ್ಯಾಚಾರಗಳು ನಡೀತಾ ಹೋತು. ಸೊ ಇದನ್ನೆಲ್ಲ ಮಟ್ಟ ಹಾಕ್ಲಿಕ್ಕೆ ಒಂದು ಮೆಕ್ಯಾನಿಸಮ್ ಬೇಕಾಗಿತ್ತು, ಒಂದು ಸಿಸ್ಟಮ್ ಬೇಕಾಗಿತ್ತು, ಒಂದು ವಾಚ್ ಡಾಗ್ ಬೇಕಾಗಿತ್ತು, ಒಂದು ಡೆಡಿಕೇಟೆಡ್ ವಾಚ್ ಡಾಗ್ ಅವಶ್ಯಕತೆ ಇತ್ತು. ಆ ವಾಚ್ ಡಾಗ್ ಎಷ್ಟು ಸ್ಟ್ರಾಂಗ್ ಇರಬೇಕು ಅಂತಂದ್ರೆ ಇಂಟೆಲಿಜೆನ್ಸಿ, ಪೊಲೀಸ್, ಪೊಲಿಟಿಕಲ್ ನೆಟ್ವರ್ಕ್ ಎಲ್ಲದನ್ನು ಕೂಡ ಈ ಒಂದು ವಾಚ್ ಡಾಗ್ ಅಲ್ಲಿ ಸ್ಟೋರ್ ಮಾಡಬೇಕು. ಆಮೇಲೆ ಆ, ಇದದೇ ಆದಂತ ಒಂದು ಲೀಗಲ್ ಪವರ್ಫುಲ್ ಒಂದು ಟೀಮ್ ಅನ್ನ ಕ್ರಿಯೇಟ್ ಮಾಡಬೇಕು. ಸೊ ಅದೇ ಮುಖ್ಯ ಉದ್ದೇಶ ಆಗಿತ್ತು. ಆಮೇಲೆ the flow of data ಇದೆಯಲ್ಲ, ಅದನ್ನ ಸ್ಟೋರ್ ಮಾಡ್ಲಿಕ್ಕೆ technically we need to store this ಏನೋ, ಯಾಕಂದ್ರೆ ಹ್ಯೂಜ್ ಡೇಟಾ ಬರ್ತದೆ. ಒಬ್ಬ I P S officer, ಭ್ರಷ್ಟ I P S ಐದು ಸಾವಿರ ಕೋಟಿಗಿದ್ದಾನೆ. ನಮ್ಮ ಕರ್ನಾಟಕದಲ್ಲಿ ಒಬ್ಬ ಭ್ರಷ್ಟ ರಾಜಕಾರಣಿ ಮೂವತ್ತು ಲಕ್ಷ ಕೋಟಿಗಿದ್ದಾನೆ. Just imagine the quantum of the documents what we receive. So ಇದನ್ನೆಲ್ಲ ಸ್ಟೋರ್ ಮಾಡ್ಲಿಕ್ಕೆ ಒಂದು ಟೆಕ್ನಾಲಜಿ ಬೇಕಾಗಿತ್ತು. We did it and we have achieved it. ಇಷ್ಟೊಂದು ಕುಲಂ ಕುಲಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, we are going to knock on the ಭ್ರಷ್ಟರು. ಈ ಭ್ರಷ್ಟರನ್ನ ಮಟ್ಟ ಹಾಕ್ಲಿಕ್ಕೆ ಒಂದು ಮೆಕ್ಯಾನಿಸಮ್ ರೆಡಿ ಇದೆ, and we are going to show what is the power of a common man. ಸಾಮಾನ್ಯ ಜನರ, ಆರು ಕೋಟಿ ಜನರ ಪವರ್ ಏನು ಅಂತ ನಮ್ಮ ಸಂಸ್ಥೆ ನಾವು ತೋರಿಸ್ತಾ ಇದ್ದೇವೆ. ಇದನ್ನ ಕುಲ ಕುಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, we have nothing to get feared and we know everything what we are doing. That's Karnataka WikiLeaks. ಒಂದಷ್ಟು ಜನ ಹೋಗಿದ್ರು, ಓಕೆ, ಹೋಗಿ ಅಲ್ಲಿ ಆ, ಈ ವಿವೇಕ್ ಸುಬ್ಬಾರೆಡ್ಡಿ ನ್ಯಾಷನಲ್ ಕನ್ವೀನರ್ ಬಿಜೆಪಿಗೆ. ಆ ಟೈಮಲ್ಲಿ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಬೊಮ್ಮಾಯಿದು, ಆ ಬೊಮ್ಮಾಯಿಗೆ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ ನಮ್ಮ ಹತ್ರ ಮಾಹಿತಿ ಇದೆ. ಜೊತೆನಲ್ಲಿ ಅಲ್ಲಿ ಕನ್ವರ್ಸೇಷನ್ ಆಗುತ್ತೆ, ಜಗದೀಶನ್ನ ಫಿಕ್ಸ್ ಮಾಡ್ಬೇಕು ಅಂತ. ಯಾಕಂದ್ರೆ ಅದು ವಕೀಲರಿಗೋಸ್ಕರ ಅಲ್ಲ ವಿವೇಕ್ ಸುಬ್ಬಾರೆಡ್ಡಿ ಮಾಡಿದ್ದು, ತನ್ನ ಬಿಜೆಪಿನ ಟಾರ್ಗೆಟ್ ಮಾಡ್ತಾನೆ ಜಗದೀಶ್ಗೆ ಬುದ್ಧಿ ಕಲಿಸಬೇಕು ಅಂತ ವಿವೇಕ್ ಸುಬ್ಬಾರೆಡ್ಡಿ ಆನ್ ಟೀಮು ರೆಡಿ ಆಗುತ್ತೆ. ರೆಡಿ ಆದಾಗ ಶುರುವಾಗದೆ ಈ ಒಂದು ಫೇಕ್ ಕೇಸು. ಅದಕ್ಕೆ ಸಾಥ್ ಕೊಟ್ಟವನೇ ಅಂದಿನ ಪೊಲೀಸ್ ಕಮಿಷನರು ಕಮಲ ಪಂತು. ಆದ್ರೆ ಕಮಲ್ ಪಂತು ಇದನ್ನ ಮಾಡಕ್ ಮುಂಚೆ ಅಪ್ರೂವಲ್ ತಗೊಂಡಿದ್ದ ಅಂದಿನ C M Bommai. Bommai, Bommai, I love you Bommai, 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 I love you Bommai. So ಇಲ್ಲ, ಸ್ವಲ್ಪ ಕಾಮಿಡಿನೂ ಇರಲಿ. ಎಷ್ಟೋ ಜನ ಹೇಳ್ತಾರೆ ಕಾಮಿಡಿ ಮಾಡಬೇಡಿ. You are no one to tell. If you want to listen, listen, otherwise get lost. I don't have nothing to do with. Okay, professional ಆಗಿ ನಾವು ಮಾಡ್ತಾ ಇದೀವಿ. We know how to read the minds of the people and we know what we are giving. ಆ ಟೈಮಲ್ಲಿ ಕಮಲ್ ಪಂತು ನನ್ನ ಮೇಲೆ ತ್ರೀ not seven case ಹಾಕ್ತಾನೆ, ಅಟೆಂಪ್ಟ್ ಟು ಮರ್ಡರ್. ಏನು ಆಗೇ ಇರಲಿಲ್ಲ. ನಿಮ್ಗೆ ಗೊತ್ತಿದೆ ನಮ್ಮ ಮೇಲೆ ಅಟ್ಯಾಕ್ ಆಗಿದ್ದು. ಆದ್ರೆ ತ್ರೀ not seven ನನ್ನ ತ್ರೀ not seven ನಮ್ಮ ಮೇಲೆ ಆಗುತ್ತೆ, ನಾನು ಜೈಲ್ಗೆ ಹೋಗ್ತೀನಿ. ನನ್ನ ಮಗನ್ನ they attack like ಒಂದು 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 ಕುರಿ ಸಿಕ್ಕಿದ್ರೆ ಯಾವ ರೀತಿ ಹುಲಿಗಳು ಅಟ್ಯಾಕ್ ಮಾಡ್ತಾರೋ, ಯಾವ ರೀತಿ ವೈಲ್ಡ್ ಆಗಿ ಅಟ್ಯಾಕ್ ಮಾಡ್ತೀವಿ ಎಲ್ಲ ನೋಡಿದಿರಾ.